ನಾನು ದೇವರನ್ನು ಸಂಧಿಸಿದ್ದೇನೆ, ನಾನು ದೇವರನ್ನು ತಿಳಿದಿದ್ದೇನೆ, ನಾನು ತಂದೆ ದೇವರು ಮತ್ತು ತಾಯಿ ದೇವರನ್ನು ತಿಳಿದಿದ್ದೇನೆ ಮತ್ತು ನಾನು ಸತ್ಯವನ್ನು ಕಂಡುಕೊಂಡಿದ್ದೇನೆ ಎಂದು ಹೇಳುವವರಲ್ಲಿ ಕ್ರಿಯೆಗಳಲ್ಲಿರುವ ನಂಬಿಕೆಯ ಮಟ್ಟವನ್ನು ಸಾಧಿಸಲು ಕಠಿಣ ಸಮಯವನ್ನು ಹೊಂದಿರುವ ಅನೇಕ ಸದಸ್ಯರು ಇದ್ದಾರೆ ಎಂದು ತೋರುತ್ತದೆ.
하나님을 만났다. 하나님을 알았다. 아버지 어머니를 알게 되었다. 진리를 만났다 라고 말하는 사람 중에도 아직까지도 이 행함의 신앙이라는 이 수준까지 올라오는 데는 어려워하는 식구들이 많은 것 같습니다.
ಪರಲೋಕ ರಾಜ್ಯವನ್ನು ಪ್ರವೇಶಿಸುವುದು ತುಂಬಾ ಸುಲಭವಾಗಿದೆ.
하늘나라는 굉장히 쉽습니다. 믿어버리면 되는 겁니다.
ನಮಗೆ ನಂಬಿಕೆ ಮಾತ್ರ ಇರಬೇಕು. ನಾವು ನಂಬಿಕೆಯನ್ನು ಹೊಂದಿದ್ದರೆ ನಮ್ಮ ಕ್ರಿಯೆಗಳು ಸ್ವಯಂಚಾಲಿತವಾಗಿ ಹೊರಬರುತ್ತವೆ.
믿어버리면 행함은 저절로 나오는데 믿지 아니하는 가운데서 본인은 믿는 줄로 알고 있지만 실상은 믿지 않는 가운데 있는 자신을 깨닫지를 못하고 있어서 그렇습니다.
ಎಷ್ಟಾದರೂ ಯಾವುದೇ ಕ್ರಿಯೆಗಳು ಇಲ್ಲದಿದ್ದರೆ ನಮಗೆ ನಂಬಿಕೆ ಇಲ್ಲ ಎಂದು ಅರ್ಥವಾಗಿದೆ. ನಾವು ಇದನ್ನು ಅರ್ಥಮಾಡಿಕೊಳ್ಳುವುದಿಲ್ಲ. ನಮಗೆ ನಂಬಿಕೆಯಿದ್ದರೆ ನಮ್ಮ ಕ್ರಿಯೆಗಳು ಸ್ವಯಂಚಾಲಿತವಾಗಿ ಹೊರಬರುತ್ತವೆ.
믿으면 행함은 저절로 따라 나옵니다. 덜 믿어지고 아, 좀 의심한다는 그 자체를 자신 스스로가 깨우치지 못했기 때문에 자기는 다 믿는데 왜 이렇게밖에 안 될까?
ನಮಗೆ ನಂಬಿಕೆಯ ಕೊರತೆಯಿದೆ ಮತ್ತು ಸಂದೇಹವಿದೆ ಎಂದು ನಾವು ಗ್ರಹಿಸಿಕೊಳ್ಳದ ಕಾರಣ, ನನಗೆ ಸಂಪೂರ್ಣ ನಂಬಿಕೆಯಿದ್ದರೂ ನಾನು ಕೇವಲ ಇಷ್ಟು ಮಾತ್ರ ಏಕೆ ಸಾಧಿಸಲು ಸಾಧ್ಯ ಎಂದು ಯೋಚಿಸುತ್ತೇವೆ.
이런 생각이 이제 자꾸 주어지게 되는 것 같습니다.
ಯೋಹಾನನು ಅಧ್ಯಾಯ ಆರನ್ನು ತೆಗೆಯೋಣ. ವಚನ ಅರವತ್ಮೂರು ನ್ನು ನೋಡೋಣ.
요한복음 육 장입니다.
ಬದುಕಿಸುವಂಥದು ಆತ್ಮವೇ, ಮಾಂಸವು ಯಾವುದಕ್ಕೂ ಬರುವುದಿಲ್ಲ.
육십삼 절에
ನಾನು ನಿಮಗೆ ಹೇಳಿರುವ ಮಾತುಗಳೇ ಅವು ಯಾವುವು?
살리는 것은 영이니 육은 무익하니라.
ಆತ್ಮವಾಗಿಯೂ ಜೀವವಾಗಿಯೂ ಅವೇ.
내가 너희에게 이르는 그 말이 뭐라고요?
ಯೇಸು ಬಂದಾಗ ಅವರು ನುಡಿದ ಎಲ್ಲಾ ವಾಕ್ಯಗಳು ನಮ್ಮನ್ನು ರಕ್ಷಿಸಲು ನೀಡಲಾಗಿದೆ.
그것이 바로 영이라 할 수 있습니다.
ಅವರ ವಾಕ್ಯಗಳು ಎಂದಿಗೂ ನಮ್ಮ ಆತ್ಮಗಳಿಗೆ ಹಾನಿ ಮಾಡುವುದಿಲ್ಲ ಅಥವಾ ನರಕದ ಬೆಂಕಿಯಲ್ಲಿ ದೊಬ್ಬಲ್ಪಡುವ ಅಪಾಯವನ್ನು ಉಂಟು ಮಾಡುವುದಿಲ್ಲ.
예수님이 일러주신 그 모든 말씀은 우리를 살리기 위해서 주신 말씀이지 우리 영혼을 해치거나 해롭게 하거나 지옥불에 떨어질 만한 이와 같은 내용 결단코 아닙니다.
ನಾವು ಇದನ್ನು ನಂಬಬೇಕು. ನಾವು ನಮ್ಮ ಸಾಮಾಜಿಕ ಜೀವನವನ್ನು ನಡೆಸುತ್ತಿರುವಾಗ ಅವನು ಯಾವುದೇ ರೀತಿಯಲ್ಲಿ ಕೆಟ್ಟವನಲ್ಲ ಅಥವಾ ನಾನು ಅವಳೊಂದಿಗೆ ಪಾಲುದಾರಿಕೆಯನ್ನು ಮಾಡಿದರೆ ಅವಳು ನನಗೆ ಪ್ರಯೋಜನಕಾರಿಯಾದದ್ದನ್ನು ಮಾತ್ರ ಮಾಡುತ್ತಾಳೆ, ನನಗೆ ಯಾವುದೇ ಹಾನಿ ಉಂಟಾಗುವುದಿಲ್ಲ ಎಂದು ಯೋಚಿಸುತ್ತಾ ನಂಬಿಕೆಯ ಆಧಾರದ ಮೇಲೆ ಸಂಬಂಧಗಳನ್ನು ರೂಪಿಸುತ್ತೇವೆ.
이걸 믿어야 되겠습니다. 우리도 이 사회생활을 살다가 보면 결단코 저 사람은 나쁜 사람이 아니다. 나와 동업을 하더라도 내게 유익을 주면 주었지 해를 입힐 사람은 아니다는 신뢰 속에서 동업이라는 이 일들이 결성이 됩니다.
ಅದೇ ರೀತಿ ನಾವು ದೇವರಲ್ಲಿ ದೃಢವಾದ ನಂಬಿಕೆಯನ್ನು ಹೊಂದಿದಾಗ ನಮ್ಮ ಕ್ರಿಯೆಗಳು ಸಹಜವಾಗಿ ಹೊರಬರುತ್ತವೆ.
마찬가지로 우리 하나님에 대한 믿음이 굳건해지게 될 때에 믿음이 있게 된다면 행위는 저절로 따라 나옵니다.
ನಮ್ಮ ನಂಬಿಕೆಯಲ್ಲಿ ಯಾವುದೋ ಕೊರತೆ ಇರುವುದರಿಂದ ನಾವು ದೇವರ ವಾಕ್ಯವನ್ನು ಕಾರ್ಯರೂಪಕ್ಕೆ ಹಾಕುವುದರಲ್ಲಿ ವಿಫಲರಾಗುತ್ತೇವೆ. ಯಾವುದೇ ಕೊರತೆಯು ನಮ್ಮ ನಂಬಿಕೆಯ ಕೊರತೆಯಿಂದ ಉಂಟಾಗುತ್ತದೆ ಎಂಬುದನ್ನು ದಯವಿಟ್ಟು ನೆನಪಿಡಿ.
행함이 안 된다는 것은 아직까지 덜 믿어지고 있는 부분이 있기 때문에 그렇습니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಇದು ಗೋಧಿ ಇನ್ನೂ ಕೊಯ್ಲಿಗೆ ಸಿದ್ಧವಾಗಿಲ್ಲ ಎಂದು ತೋರಿಸುತ್ತದೆ.
덜 믿고 있기 때문에 그렇다는 것을 우리 생각하시고, 덜 믿어졌다는 것은 알고니 아직까지 덜 영으로 졌다는 얘기입니다.
ನಾವು ದೇವರನ್ನು ಮೆಚ್ಚುವಂತಹ ನಂಬಿಕೆಯನ್ನು ಹೊಂದುತ್ತಾ, ಯಜ್ಞದ ಕುರಿಯಾದಾತನು ಎಲ್ಲಿ ಹೋದರೂ ಆತನನ್ನು ಹಿಂಬಾಲಿಸುತ್ತಾ ದೇವರ ಮುಂದೆ ನಂಬಿಗಸ್ತ ಧಾನ್ಯವಾಗಬೇಕು.
하나님 앞에 충실한 이상이 되어서 하나님께서 기뻐 받으실 수 있는 믿음을 다 소유하시고, 어린 양이 어디로 인도하든지 시온 안에도 지금 우리가 와 있고 어린 양과도 함께하는 이런 입장에 있습니다.
ನಾವು ಚೀಯೋನಿಗೆ ಬಂದಿದ್ದೇವೆ ಮತ್ತು ಈಗ ಯಜ್ಞದ ಕುರಿಯಾದಾತನೊಂದಿಗೆ ಇದ್ದೇವೆ. ನಾವು ದೇವರ ಆಜ್ಞೆಗಳನ್ನು ಸಹ ಕೈಗೊಳ್ಳುತ್ತೇವೆ. ಯಜ್ಞದ ಕುರಿಯಾದಾತನು ಎಲ್ಲಿ ಹೋದರೂ ಆತನನ್ನು ಹಿಂಬಾಲಿಸಲು ನಾವು ವಿಫಲವಾದರೆ ಅದು ತುಂಬಾ ದುಃಖಕರವಾಗಿರುತ್ತದೆ.
하나님의 계명도 지킵니다. 그러나 어디로 인도하든지 가는 이것이 참 안타깝습니다.
ಆತ್ಮವಿಲ್ಲದ ದೇಹವು ಸತ್ತದ್ದಾಗಿರುವ ಪ್ರಕಾರವೇ ಕ್ರಿಯೆಗಳಿಲ್ಲದ ನಂಬಿಕೆಯೂ ಸತ್ತದ್ದೇ.
영혼 없는 몸이 죽음같이 행함 없는 그 믿음은 죽은 것이라.
ನಾವು ಕ್ರಿಯೆಗಳಲ್ಲಿರುವ ನಂಬಿಕೆಯನ್ನು ಹೊಂದೋಣ.
행함을 가질 수 있는 신앙이 되셔서 한 가지라도 하나님을 기뻐하실 일들이 무엇일까를 생각하면서 그 일들을 하나하나 실천에 옮겨갈 수 있는 신앙이 되어주실 것을 부탁드리면서 말씀 마치도록 하겠습니다.
ಹಾಗಾಗಿ ನಾವು ದೇವರನ್ನು ಮೆಚ್ಚಿಸುವ ವಿಷಯಗಳು ಯಾವುವು ಎಂದು ಸ್ವತಃ ನಾವೇ ಯೋಚಿಸಲು ಮತ್ತು ನೆನಪಿಸಿಕೊಳ್ಳಲು ಸಾಧ್ಯವಾಗುತ್ತದೆ ಹಾಗೂ ಆ ವಿಷಯಗಳನ್ನು ಒಂದೊಂದಾಗಿ ಅಭ್ಯಾಸಕ್ಕೆ ಹಾಕೋಣ. ಇದರೊಂದಿಗೆ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.